ಹಾಂ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಬೀನ್ಸ್ ಕಾಳು ತರಕಾರಿ ಸಾಂಬಾರು ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋದು ಎರಡು ಟೊಮೊಟೊ, ಕಾಯಿ, ಅರಿಶಿಣ, ಈರುಳ್ಳಿ, ಸ್ವಲ್ಪ ಸಾಂಬಾರು ಸೊಪ್ಪು, ಒಂದು ಸ್ವಲ್ಪ ಕಡಲೆ, ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ. ಇದನ್ನು ಜಾರಿಗೆ ಹಾಕ್ಕೊಳ್ಳೋಣ. ನೋಡಿ, ಇದನ್ನು ಜಾರಿಗೆ ಹಾಕ್ಕೊಂಡು ಇದನ್ನು ಮಸಾಲೆ ರುಬ್ಕೊಂಡು ಮಸಾಲೆ ಮಾಡ್ಕೊಳ್ಳೋಣ. ಇದ್ರ ಜೊತೆಗೆ ನಾನಿವಾಗ ಒಂದು ಒಂದೂವರೆ ಸ್ಪೂನ್ ಖಾರ ಪುಡಿ ಸೇರಿಸ್ಕೋತೀನಿ, ಅಚ್ಚು ಖಾರ ಪುಡಿ. ನೋಡಿ, ಖಾರ ಪುಡಿ ಸೇರಿಸ್ಕೋತಾ ಇದ್ದೀನಿ. ಇದಾದಮೇಲೆ ಧನಿಯಾ ಪುಡಿ ಹಾಕ್ಕೋತಿದ್ದೀನಿ. ಒಂದು ಸ್ಪೂನ್ ಖಾರ ಪುಡಿ, ಒಂದೂವರೆ ಸ್ಪೂನ್ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಓಕೆ, ಇದನ್ನು ಮಿಕ್ಸಿಗೆ ಗ್ರೈಂಡ್ ಮಾಡ್ಕೊಂಡು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಸಾಸಿವೆ, ಬೆಳ್ಳುಳ್ಳಿ, ಸಮ್ ಕರಿಬೇವು, ಈರುಳ್ಳಿ, ತರಕಾರಿಗಳು ಎಲ್ಲ ಥರದ ತರಕಾರಿ ತಗೊಂಡಿದ್ದೀನಿ. ನೆಕ್ಸ್ಟು ಬೀನ್ಸ್ ಕಾಳು. ಈಗ ಕುಕ್ಕರ್ ಬಿಸಿಗಿಡೋಣ, ಎಣ್ಣೆ ಹಾಕ್ಕೋತಾ ಇದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ನಾನು ಸಾಸಿವೆ ಸೇರಿಸ್ಕೋತೀನಿ. ಸಾಸಿವೆ ಸೇರಿಸ್ಕೊಂಡು ಒಂದೊಂದೆರಡು ನಿಮಿಷ ಆದಮೇಲೆ ಈರುಳ್ಳಿ ಸೇರಿಸ್ಕೋತೀನಿ. ಈರುಳ್ಳಿನ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಇದಕ್ಕೆ ನಾನು ಕರಿಬೇವು ಸೇರಿಸ್ಕೊತಿದ್ದೀನಿ. ಕರಿಬೇವನ್ನು ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡು ನೋಡಿ, ಈ ಥರ ಕರ್ಗೆ ಕರಿಬೇವು ಫ್ರೈ ಆದಮೇಲೆ ನೋಡಿ, ಚೆನ್ನಾಗಿರುತ್ತೆ ಸಾಂಬಾರು. ಮಾಡಿ ನೋಡಿ, ನನ್ನ ಸ್ಟೈಲಲ್ಲಿ ಒಂದು ಸಲ ಮಾಡಿ ನೀವು ನೋಡಿ. ಇವಾಗ ಮಸಾಲೆ ರುಬ್ಕೊಂಡಿದ್ನಲ್ವ, ಅದನ್ನು ಇದಕ್ಕೆ ಸೇರಿಸ್ಕೋತೀನಿ. ನೋಡಿ, ಮಸಾಲೆ ಎಲ್ಲ ಸೇರಿಸ್ಕೊಂಡು ಅದೊಂದು ಸ್ವಲ್ಪ ಕುದಿ ಕುದಿಯೋ ಥರ ಬರಬೇಕು, ಹಸಿ ಸ್ಮೆಲ್ಲೆಲ್ಲ ಹೋಗಲಿ. ಈ ಥರ ಫ್ರೈ ಮಾಡ್ಕೋಬೇಕಾದ್ರೆ ಸ್ವಲ್ಪ ಕುದಿಯುತ್ತೆ ನೋಡಿ, ಅಲ್ಲೆಲ್ಲ ಸೈಡಲ್ಲಿ ಕುದಿಯೋದು ಕಾಣಿಸ್ತಾ ಇದೆ ನಮಗೆ. ಆ ಥರ ಕುದ್ದ ನಂತರ ನಾನು ಇದಕ್ಕೆ ತರಕಾರಿಗಳು ಮತ್ತು ಕಾಳುಗಳೆಲ್ಲ ಇದ್ವಲ್ವ, ಅದನ್ನು ನಾನು ಇದಕ್ಕೆ ಸೇರಿಸ್ಕೋತೀನಿ. ನಾನು ಮೂಲಂಗಿ, ಕ್ಯಾರೆಟು, ಬೀನ್ಸ್, ಆಲೂಗೆಡ್ಡೆ ಮತ್ತು ಒಂದು ಟೊಮೊಟೊ ಕಾಳು ಇದಕ್ಕೆ ಸೇರಿಸ್ಕೋತಾ ಇರೋದು. ನೀವಿನ್ನೂ ತರಕಾರಿಗಳು ಸೇರಿಸ್ಕೋತೀನಿ ಅಂದರೆ ಸೇರಿಸ್ಕೋಬೋದು, ಚೆನ್ನಾಗಿರುತ್ತೆ. ನೋಡಿ, ಇದನ್ನೆಲ್ಲ ಸೇರಿಸ್ಕೊಂಡು ಇವಾಗ ನಾನು ಇದನ್ನು ನೀಟಾಗಿ ಫ್ರೈ ಮಾಡ್ಕೋತೀನಿ. ನೋಡಿ, ಅದರಲ್ಲೇ ನೀರು ಹಾಕ್ತೇನೆ. ಈ ಥರ ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಅದಕ್ಕೆ ಹೊಂದ್ಕೊಳ್ಳೋ ಥರ ಇದು ಹೊಂದ್ಕೊಳ್ಳೋ ಥರ ಫ್ರೈ ಆಗುತ್ತೆ ಅದು. ನೋಡಿ, ಈ ಥರ ಒಂದು ಕುದಿಯೋ ಥರ ಫ್ರೈ ಮಾಡಿಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ.
ಉಪ್ಪು ಹಾಕ್ಕೊಂಡ್ಮೇಲೆ ಅದನ್ನು ಒಂದು ಸಲ ಈ ಥರ ತಿರ್ಸ್ಕೊಳ್ಳೋಣ. ನೋಡಿ, ಈ ಥರ ತಿರ್ಸ್ಕೊಂಡು ಈಗ ನಾವು ನಮಗೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡು, ನಿಮಗೆ ಎಷ್ಟು ಸಾಂಬಾರು ಎಷ್ಟು ತಿಳಿಯಾಗಿ ಬೇಕು ಇಲ್ಲ ಗಟ್ಟಿಯಾಗಿ ಬೇಕು ಅದ್ರ ಮೇಲೆ ಹಾಕ್ಕೊಂಡು ಈಗ ವಿಷಲ್ ಹಾಕ್ಕೊಳ್ಳೋಣ. ನೋಡಿ, ವಿಷಲ್ ಎರಡು ವಿಷಲ್ ಹಾಕಿಸ್ಕೊಂಡ್ರೆ ಸಾಕು, ಎಲ್ಲ ಬೆಂದು ಸೂಪರಾಗಿರೋ ಸಾಂಬಾರು ರೆಡಿ ಆಗುತ್ತೆ. ನೋಡಿ, ಇವಾಗ ಎರಡು ವಿಷಲ್ ಆರಿದೆ. ನಾನಿವಾಗ ಕ್ಯಾಪ್ ತೆಗಿತಾ ಇದ್ದೀನಿ. ನೋಡಿ, ಕ್ಯಾಪ್ ತೆಗ್ದಿದ್ದೀನಿ. ಸೂಪರಾಗಿರೋ ಸಾಂಬಾರು ರೆಡಿ ಆಯಿತು. ಚೆನ್ನಾಗಿರುತ್ತೆ, ನೀವು ಮಾಡಿ ನೋಡಿ, ಟ್ರೈ ಮಾಡಿ ಎಲ್ರೂ. ನೋಡಿ, ಸೂಪರಾಗಿರುತ್ತೆ. ಅನ್ನ ಮುದ್ದೆ ಎಲ್ಲದನ್ನೂ ಊಟ ಮಾಡ್ಬೋದು, ಚೆನ್ನಾಗಿರುತ್ತೆ. ನೋಡಿ, thank you.